ಗೊತ್ತಿದೆ ಅಲ್ವಾ ಸರ್? ಮತ್ ಮಾಡಿರೋ ತಪ್ಪಲ್ವಾ ಸರ್?
ಗೊತ್ತಿದೆ ಗೊತ್ತಿದೆ.
ಮಾಡಿರೋ ತಪ್ಪನ್ನ ಹೌದು ತಪ್ಪು ಅಂತ ಹೇಳ್ಬೇಕು. ಬ್ರೇಕಲ್ಲಿ ಮಾಡಿದ್ದಾರೆ ಅನ್ನೋದು ಎಷ್ಟು ನೆಗ್ಲಿಜೆನ್ಸಿ ಮಾತಾಡೋ ದೊಡ್ಡ ತಪ್ಪು ಸರ್. ದೇವರಾಜ್ ಅವರಲ್ವಾ ನೀವು?
ಹಾಂ ಮೇಡಮ್.
ಸ್ವರ್ಣ ವಿದ್ಯಾಸಂಸ್ಥೆ ಪ್ರಿನ್ಸಿಪಲ್ ಅನ್ಸುತ್ತಲ್ವಾ?
ವಿದ್ಯಾಸಂಸ್ಥೆ ಅಲ್ಲ, ಅಲ್ಲಿ ಕನ್ನಡ ಮೀಡಿಯಮ್ ಇದೆ, Kannada medium madam.
Okay, but ಅದು ಸ್ವರ್ಣ ಸ್ಕೂಲ್ ಅಲ್ವಾ ಅದು?
ಹಾಂ ಹೌದು.
ಮಕ್ಕಳು ಶಾಲೆಗೆ ಬರೋದು ವಿದ್ಯಾಭ್ಯಾಸ ಮಾಡಕ್ಕಲ್ವಾ? ಮಕ್ಕಳ ಕೈಲಿ ಯಾಕೆ ಹಾಲೋ ಬ್ಲಾಕ್ಸ್ ಇಟ್ಕೆ ಎತ್ತಿಸ್ತಾ ಇದ್ದೀರಾ
ಹಾಂ ಹೌದು ಮೇಡಮ್. ಮಕ್ಕಳು ಅದು ಫ್ರೀ ಟೈಮಲ್ಲಿ ಹೋಗಿ ಲೇಬರ್ ಜೊತೆ ವರ್ಕ್ ಮಾಡ್ತಾ ಸೇರ್ಕೊಂಡು ಇದು ಮಾಡ್ತಾಯಿದ್ರು.
ಸರ್? ಮಕ್ಕಳೇನು ಕಾರ್ಮಿಕರು ಅನ್ಕೊಂಡಿದ್ದೀರಾ ಸರ್? ಫ್ರೀ ಟೈಮಲ್ಲಿ ಮಕ್ಕಳು ಓದೋಕ್ಕೆ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ, ಇಲ್ಲ ಸಾವಿರಾರು ರೂಪಾಯಿ ಫೀಸ್ ಕಟ್ಟಿ ಪೋಷಕರು ಶಾಲೆಗೆ ಕಳ್ಸೋದು ನನ್ನ ಮಕ್ಕಳು ಓದಲಿ ಅಂತ ಕಾರ್ಮಿಕರ ಕೆಲಸ ಮಾಡಕ್ಕ ಸರ್ ಮಕ್ಕಳು ಬರೋದು?
ಹ್ಞೂ ಹ್ಞೂ
ಹೇಗೆ ಸರ್ ಒಬ್ರು ಪ್ರಿನ್ಸಿಪಲ್ ಆಗಿ ನೀವು ಮಾತಾಡ್ತಾ ಇದ್ದೀರಾ ಈ ವಿಚಾರ?
ಇಲ್ಲ.
ಫ್ರೀ ಟೈಮಲ್ಲಿ ಬುಕ್ ಕೊಟ್ಟು ಓದ್ಸಕ್ಕೆ ಹೇಳಿ ಸರ್. 10ನೇ ಕ್ಲಾಸ್ ಹತ್ರ ಬರ್ತಾ ಇದೆ ಎಕ್ಸಾಮ್ಸ್ ಎಲ್ಲ, ನಾನು ಕೆಲಸ ಮಾಡಕ್ ಬಿಟ್ಟಿದ್ದೀರಲ್ವಾ ಸರ್ ನೀವು?
ಹೌದು ಮೇಡಮ್, ಎಕ್ಸಾಮು ಮೇಡಮ್. ಅವರು ನಾವು ಕ್ಲಾಸಲ್ಲಿದ್ದ ಟೈಮಲ್ಲಿ ಅವರು ಮಕ್ಕಳು 20 ಮಿನಿಟ್ಸು ಬ್ರೇಕ್ ಇತ್ತು ನೆಕ್ಸ್ಟ್ ಕ್ಲಾಸ್ಗೆ.
Whatever it is sir, 20 minutes ಅಲ್ಲ 30 ಮಿನಿಟ್ಸ್ ಬ್ರೇಕ್ ಇರಲಿ, ಕೆಲಸ ಮಾಡೋದಕ್ಕೆ ಒಂದು ಆಲೋ ಬ್ಲಾಕ್ಸ್ ಇಟ್ಕೆ ಎತ್ತೋದಕ್ಕೆ ಪೇರೆಂಟ್ಸ್ ಶಾಲೆಗೆ ಕಳಿಸ್ತಾರೆ.
ಹ್ಞೂ ಹಾಂ ಹಾಂ ಹ್ಞೂ
ಒಂದು ಕನ್ಸ್ಟ್ರಕ್ಷನ್ ಮಾಡೋ ಬಿಲ್ಡಿಂಗ್ ಅಲ್ಲಿ ಕಾರ್ಮಿಕರನ್ನ ಇಟ್ಕೊಂಡಿರ್ತಾರಲ್ವಾ, ಕೆಲಸ ಮಾಡೋ ಲೇಬರ್ಸ್ ಇರ್ತಾರಲ್ವಾ, ಮಕ್ಕಳು ಏನ್ ಲೇಬರ್ಸ್ ಅನ್ಕೊಂಡಿದಾರಾ ಸರ್?
ಹೌದು
ಅಲ್ಲ, ನೀವು ಒಬ್ರು ಪ್ರಿನ್ಸಿಪಲ್ ಆಗಿ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದೀರಲ್ವಾ ಸರ್, ನೀವು ಮಕ್ಕಳನ್ನ ಹಂಗೆ ಮಾಡ್ತೀರಾ ಸರ್? ಶಾಲೆಗೆ ಓದಕ್ಕೆ ಕಳ್ಸ್ಬಿಟ್ಟು ಆಲೋ ಬ್ಲಾಕ್ಸ್ ಎತ್ತಕ್ಕೆ ಕಳಿಸ್ತೀರಾ ಸರ್?
ಇಲ್ಲ ಮೇಡಮ್, ಖಂಡಿತ ಆ ಟೈಪ್.
ಅಫೆನ್ಸ್ ಅನ್ನೋದು ಗೊತ್ತಿಲ್ವಾ ಸರ್? ಅದು ಈಗ ವಿಡಿಯೋ ನೋಡಿ ತುಂಬಾ ಬೇಜಾರಾಯ್ತು.
ಹ್ಞೂ ಹ್ಞೂ
ಮಕ್ಕಳನ್ನ ಪಾಪ ಕಷ್ಟಪಟ್ಟು ಪೇರೆಂಟ್ಸ್ ಹೆಂಗ್ ಕಳಿಸ್ತಾರೋ ಶಾಲೆಗೆ ಅವ್ರಿಗೆ ಗೊತ್ತಿರುತ್ತೆ. ಮಕ್ಕಳು ಅಲ್ಲಿ ಆಲೋ ಬ್ಲಾಕ್ಸ್ ಇಟ್ಕೆ ಎತ್ತಕ್ಕೆ ಕರ್ಕೊಂಡಿದ್ದೀರಾ ಅಂದ್ರೆ 20 ಮಿನಿಟ್ಸ್ ಅಲ್ಲ ಸರ್, 30 ಮಿನಿಟ್ಸ್ ಬ್ರೇಕ್ ಇರಲಿ.
ಹ್ಞೂ
ಮಕ್ಕಳು ಬರೋದು ಓದೋದಕ್ಕೆ, ಕೆಲಸ ಮಾಡೋಕ್ಕಲ್ಲ.
ಹ್ಞೂ
ನೀವೊಂದು ಪ್ರಿನ್ಸಿಪಲ್ ಆಗಿರುತ್ತೆ ಅನ್ನೋದು ಗೊತ್ತಿರುತ್ತಲ್ವ ಮಕ್ಕಳ ಕೈಲಿ ಕೆಲಸ ಮಾಡಿಸಿದ್ರೆ?
ಹ್ಞೂ ಪ್ರಾಮಿಸ್ ಗೊತ್ತು ಮೇಡಮ್.
ಗೊತ್ತಿದೆ ಅಲ್ವಾ ಸರ್? ಮತ್ ಮಾಡಿರೋ ತಪ್ಪಲ್ವಾ ಸರ್?
ಗೊತ್ತಿದೆ ಗೊತ್ತಿದೆ.
ಮಾಡಿರೋ ತಪ್ಪನ್ನ ಹೌದು ತಪ್ಪು ಅಂತ ಹೇಳ್ಬೇಕು. ಬ್ರೇಕಲ್ಲಿ ಮಾಡಿದ್ದಾರೆ ಅನ್ನೋದು ಎಷ್ಟು ನೆಗ್ಲಿಜೆನ್ಸಿ ಮಾತಾಡೋ ದೊಡ್ಡ ತಪ್ಪು ಸರ್ ಒಬ್ರು ಪ್ರಿನ್ಸಿಪಲ್ ಆಗಿ.
ಇಲ್ಲ ಮೇಡಮ್, ದೇವರು ಇಲ್ಲ ಮೇಡಮ್, ನಾನು ಆ ಥರ ಮಾತಾಡ್ತಿಲ್ಲ.
ಹಾಂ
ಆ್ಯಕ್ಚುಲಿ ಮೇಡಮ್, ನನಗೊಂದು 1 ಮಿನಿಟ್ ಮೇಡಮ್. ಅದು ನಾನು ಬೇರೆ ಕ್ಲಾಸಲ್ಲಿದ್ದೆ ಮೇಡಮ್. ನಾನು ಆ ಮಕ್ಕಳು ಆ ಟೈಮಲ್ಲಿ ಮೇಲೆ ಯಾರೋ ಬೇರೆ ಕರ್ಕೊಂಡು ಹೋಗಿದ್ರು, ಮಾಡ್ತಾಯಿದ್ರು ಸತ್ಯ ಮೇಡಮ್ ಅದು.
ಹ್ಞೂ ಯಾರು ಕರ್ಕೊಂಡೋಗಿದ್ದು ಸರ್?
ಆಗ ನಾನು ಆಲ್ರೆಡಿ ಬೇರೆ ಕ್ಲಾಸಲ್ಲಿದ್ದೆ ಮೇಡಮ್. ಹಿಂದ್ಗಡೆ ನಾನು ಬ್ಯಾಕ್ ಸೈಡಲ್ಲಿದ್ದೆ. ನಾನು ಆ ಪ್ರೀವಿಯಸ್ ಕ್ಲಾಸಲ್ಲಿದ್ದೆ ನಾನು.
ಯಾರು ಕರ್ಕೊಂಡೋಗಿದ್ದು ಸರ್ ಹೋಗ್ಲಿ ಮಕ್ಕಳನ್ನ?
ಬೇರೆ ಯಾರೋ ಬೇರೆ ಟೀಚರ್ಸ್ ಯಾರೋ ಕರೆದಿರ್ತಾರೆ, ಕರ್ಕೊಂಡು ಹೋಗಿರ್ತಾರೆ ಮೇಡಮ್. ಅದು ಮ್ಯಾನೇಜ್ಮೆಂಟ್ ಹೇಳಿರ್ತಾರೆ ಏನೋ
ನಿಮ್ಗೆ ಆ ಟೀಚರ್ಸ್ ಹೆಸರು ಗೊತ್ತಿದ್ರೆ ಹೇಳಿ ಸರ್. ಯಾರು ಸರ್ ರೈಟ್ಸ್ ಕೊಟ್ಟಿರೋ ಟೀಚರ್ಸ್ಗೆ ಮಕ್ಕಳನ್ನ ಕರ್ಕೊಂಡೋಗಿ ಆಲೋ ಬ್ಲಾಕ್ಸ್ ಎತ್ಸೋಕೆ? ಯಾವ ಟೀಚರ್ ಸರ್ ಅವರು?
ಮೇಡಮ್.
ಅವರು ಇದೇ ಥರ ಕೆಲಸ ಆಲೋ ಬ್ಲಾಕ್ಸ್ ಎತ್ಕೊಂಡ್ಬಂದ್ಬಿಟ್ಟು ಟೀಚರ್ ಆಗಿದಾರಂತ ಅವರು ನಿಮ್ಮ ಸಂಸ್ಥೆದಲ್ಲಿ?
ಮೇಡಮ್ ಯಾರೋ ಬೇರೆ ಹೇಳಿರ್ತಾರೆ ಮೇಡಮ್. ನಾನು ನಮ್ಮದು ಕನ್ನಡ ಮೀಡಿಯಮ್ ಕ್ಲಾಸ್ ಇದೆ ಮೇಡಮ್, 3 ಸೆಕ್ಷನ್ ಕ್ಲಾಸ್ ಇದೆ. ಆ ಕಡೆ ನಾನು ಟೀಚರ್ ನಾನು.
ಸರ್ ಯಾರೇ ಹೇಳಿ, ಬಟ್ ಆ ವಿಡಿಯೋದಲ್ಲಿ ನಿಂತಿರೋದು ನೀವೇ ಅಲ್ವಾ?
ಹ್ಞೂ ಹಾಂ, ಖಂಡಿತ ಮೇಡಮ್. ನಾನು ಆ ಟೈಮಲ್ಲಿ ಮಕ್ಳನ್ನ ಕರ್ಕೊಬರೋಕ್ಕೆ ಅಂತ ಮೇಕೆ ಬೈದೆ, ಮೇಕೆ ಪಾಪ ಮೇಡಮ್ ಅದು.
ನೋ ಸರ್, ನೀವು ಅಲ್ಲಿ ನಿಂತ್ಕೊಂಡು ಅವ್ರು ಹಾಕ್ತಾ ಇದ್ರೆ, ಆ ಇಟ್ಕೆ ಎತ್ಕೊಂಡ್ ಬರ್ತಾ ಇದ್ರೆ ನೀವು ನಿಂತ್ಕೊಂಡು ನೋಡ್ತಾ ಇದ್ದೀರಾ.
ಹ್ಞೂ,
ಪಕ್ಕದ ಬಿಲ್ಡಿಂಗ್ ಅವರು ವಿಡಿಯೋ ಮಾಡಿ ಕಳ್ಸಿದ್ದಾರೆ ನಮಗೆ. ಅವ್ರು ಕೇಳ್ತಾ ಇದ್ದಾರೆ, ತಂದೆ ತಾಯಿ ಕಳ್ಸೋದು ನನ್ನ ಮಕ್ಕಳು ಓದ್ಲಿ ಅಂತ ಹೇಳಿ ಬೆಳಗ್ಗೆ ಎದ್ದು ತಾಯಿ ಟಿಫನ್ ಮಾಡಿ, ತಂದೆ ಎಲ್ಲಿ ಕೂಲಿ ಮಾಡ್ತಾನೋ ಪಾಪ ಕಳಿಸ್ತಾರೆ, ನನ್ನ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಸಿಗ್ಲಿ ಅಪ್ಪ ಅಂತ ಹೇಳಿ.
ಖಂಡಿತ ಖಂಡಿತ ಮೇಡಮ್. ಹ್ಞೂ ಹ್ಞೂ
ಬಟ್ ನಮ್ಮ ಮನೆ ಮಕ್ಕಳು ಆಲ್ ಬ್ಲಾಕ್ಸ್ ಎತ್ತಾ ಇದ್ದಾರೆ ಶಾಲೆಗೆ ಹೋಗಿ ಅಂದ್ರೆ ಹೆಂಗ್ ಅನ್ಸುತ್ತೆ ಸರ್? ತಂದೆ ತಾಯಿ ಮಕ್ಕಳ ಕೈಲಿ ಕೆಲಸ ಮಾಡಿಸ್ದಿರ ಶಾಲೆಗೆ ಕಳಿಸ್ತಾರೆ ಓದ್ಲಿ ಅಂತ ಹೇಳಿ.
ಖಂಡಿತ ತಪ್ಪು ಮೇಡಮ್.
ಶಾಲೆದಲ್ಲಿರುವಂಥ ಪ್ರಿನ್ಸಿಪಲ್ಲು, ಟೀಚರ್ಸ್ ಈ ಥರ ಒಂದು ನೆಗ್ಲಿಜೆನ್ಸಿ ಮಾಡಿ ಮಕ್ಕಳ ಕೈಲಿ ಕೆಲಸ ಮಾಡಿಸೋದು ದೊಡ್ಡ ಅಪರಾಧ ಇದು, ಅಫೆನ್ಸ್ ಇದು.
ಹ್ಞೂ, ಹೌದು ಮೇಡಮ್, ಹೌದು ಮೇಡಮ್.
ಎಲ್ಲರ ಮೇಲೆ ಕ್ರಮ ಜರುಗಿಸ್ಬೇಕು. ಕಾನೂನು ಕ್ರಮ ನಿಮ್ಮೆಲ್ಲರ ಮೇಲೆ ಹಾಕ್ಬೇಕು. ನಾಳೆ ದಿವಸ ಮತ್ತೊಂದು ಮಗುಗೆ ಈ ಥರ ಹಾಕ್ಬಾರ್ದು. ನಿಮ್ಮ ಶಾಲೆಯಿಂದ ಇನ್ನೆಷ್ಟು ಶಾಲೆಗೆ ಈ ಥರ ಮಾಡ್ತಾ ಇರ್ಲಿ, ಎಲ್ಲಾನು ಹೊರಗಡೆ ಬರಬೇಕು ಸರ್.
ಹ್ಞೂ, ಖಂಡಿತ
ಟೀಚರ್ಸ್ ಅಂದ್ರೆ ಗುರುಗಳು ಒಂದು ತಂದೆ ತಾಯಿ ಸಮಾನದಲ್ಲಿ ನಿಂತು ತಂದೆ ತಾಯಿ ಕಳ್ಸಿರ್ತಾರೆ ಅಂದ್ರೆ ನಿಮ್ಮನ್ನ ನಂಬಿ ಕಳ್ಸಿರ್ತಾರೆ.
ಖಂಡಿತ.
ಮಾಡಿರೋ ದೊಡ್ಡ ತಪ್ಪು ಸರ್. ನೀವು ನಿಜವಾಗ್ಲೂ ಇದಕ್ಕೆ ಇಡೀ ಶಾಲೆನೇ ನಿಮ್ಮೆಲ್ಲರ ಮೇಲೆ ಕ್ರಮ ಹಾಕ್ಬೇಕು.
ಸಾರಿ ಮೇಡಮ್, ಅದು ಇನ್ನು ಮುಂದೆ ಆ ಥರ ಆಗದೆ ನೋಡಿ.
ಇನ್ ಮುಂದೆ ಅಲ್ಲ ಸರ್, ನಾನು ಬರ್ತೀನಿ ಶಾಲೆ ಹತ್ರ. ಏನ್ ಮಾಡ್ತಾ ಇದಾರೆ ಅಲ್ಲೆಲ್ಲಾರು? ಅಲ್ಲ ಸರ್, ಅಷ್ಟು ದೊಡ್ಡ ಶಾಲೆ ಇಟ್ಕೊಂಡಿರೋರು ಲೇಬರ್ಸ್ ಇಟ್ಕೊಂಡು ಕೆಲಸ ಮಾಡಿಸ್ಲಿ ಸರ್. ಯಾಕೆ ಲೇಬರ್ಸ್ ಇಟ್ಕೊಳ್ಳೋ ಯೋಗ್ಯತೆ ಇಲ್ವಂತ ಶಾಲಾ ಸಂಸ್ಥೆಗೆ?